Hi everyone, welcome back to my YouTube channel. ಇವತ್ತು ಮತ್ತೊಂದು ಕುಕ್ಕಿಂಗ್ ವ್ಲಾಗ್ನ ತೊಗೊಂಡು ಬಂದಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ ಸ್ಮೂತ್ ಆ್ಯಂಡ್ ಸಾಫ್ಟ್ ಸಬ್ಬಕ್ಕಿ ಇಡ್ಲಿ. ಮದುವೆ ಮನೆ ಶೈಲಿಯಲ್ಲಾಗಿರ್ಬೋದು, ಹೋಟೆಲ್ಸಲ್ಲಾಗಿರ್ಬೋದು, ತುಂಬ ಜನ ಅಂದ್ಕೊತಾರೆ ಏನು ಮಾಡಿದ್ರು ಸಾಫ್ಟಾಗಿ ಬರ್ತಾನೇ ಇಲ್ಲ ಅಂತ. ನಾನೊಂದು ಕೆಲವೊಂದು ಟಿಪ್ಸ್ನ ಹೇಳ್ತೀನಿ, ಅದನ್ನು ನೀವು ಕೂಡ ಫಾಲೋ ಮಾಡಿದ್ರೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದು ಅದೇ ಗ್ಲಾಸ್ನಲ್ಲೇ ನಾವು ಒಂದು ಗ್ಲಾಸಷ್ಟು ನೀರನ್ನ ತೊಗೋಬೇಕು. ಅಂದರೆ ನಾವು ಸಬ್ಬಕ್ಕಿ ಮುಳುಗೋಷ್ಟು ನೀರು ತೊಗೋತೀವಿ, ಓವರ್ ನೈಟ್ ಬಿಡ್ತೀವಿ ಅಂತಂದರೆ ಅದು ಸಬ್ಬಕ್ಕಿ ಒಂಥರ ಬಂಕ್ ಬಂಕ್ ಆಗುತ್ತೆ. ಇಲ್ಲ ತುಂಬಾ ಸಾಫ್ಟಾಗಿ ನೆಂದುಬಿಟ್ರೆ ಅಂಟಂಟಾಗ್ಬಿಡುತ್ತೆ ಸಬ್ಬಕ್ಕಿ ಇಡ್ಲಿ. ಸೊ ಇದು ಟಿಪ್ ನಂಬರ್ 1 ಅಂತಲೇ ಹೇಳ್ಬೋದು. ಅದನ್ನು ಓವರ್ ನೈಟ್ ಒಂದು ಗ್ಲಾಸ್ ಸಬ್ಬಕ್ಕಿಗೆ ಒಂದು ಗ್ಲಾಸ್ ನೀರನ್ನ ಹಾಕಿ ಓವರ್ ನೈಟ್ ನೆನೆಸಿದ್ದೀನಿ. ನಿಮ್ಮ ಹತ್ರ ಟೈಮ್ ಇಲ್ಲ ಅಂತ ಹೇಳಿದ್ರೆ ಒಂದು 5 ಅವರ್ಸ್ ನೆನೆಸ್ಬೋದು. ಇಲ್ಲಿ ನೆಕ್ಸ್ಟ್ ಬಂದು ಮಾರ್ನಿಂಗ್ ನಾನು ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ, ಕರಿಬೇವು ಮತ್ತು ಒಂದು ಈರುಳ್ಳಿ, ದೊಡ್ಡ ಸೈಜ್ ಆದರೆ ಒಂದು ಈರುಳ್ಳಿ ಹಾಕ್ಕೊಳ್ಳಿ. ಈ ಥರ ಸಣ್ಣಕ್ಕೆ ಹಚ್ಬಿಟ್ಟು ಈರುಳ್ಳಿ ಫ್ರೈ ಆಗೋಕ್ಕೆ ಬಿಟ್ಬಿಟ್ಟು ಮತ್ತು ನಾನು ಯಾವ ಗ್ಲಾಸಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನಲ್ವ ಅದೇ ಗ್ಲಾಸಲ್ಲಿ 2 ಗ್ಲಾಸಷ್ಟು ಉಪ್ಪಿಟ್ಟು ರವೆ, ಅಂದರೆ ನಾನಾಗಲೇ ಪ್ಯಾಕೆಟ್ ತೋರಿಸಿದ್ನಲ್ವ ನಿಮಗೆ, ಕೃಷ್ಣ ರವೆ ಅಂತ ಏನು ಹೇಳ್ತೀವಿ ಅದು 2 ಗ್ಲಾಸ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜನ ಸಣ್ಣ ರವೆ ಹಾಕ್ಕೊತಾರೆ, ಇಲ್ಲ ಅದು ಸಣ್ಣ ರವೆ ಕೂಡ ಅಂಟಂಟಾಗ್ಬಿಡುತ್ತೆ. ಮತ್ತು ಬನ್ಸಿ ರವೆ ತೊಗೊಂಡ್ರೆ ಅದು ತುಂಬಾ ಉದುರುದ್ರಾಗ್ಬಿಡುತ್ತೆ. ಸೊ ಇದು ಪರ್ಫೆಕ್ಟಾಗೆ ನಿಮಗೆ ಈ ಪ್ಯಾಕೆಟಲ್ಲಿ ಏನು ಕಾಣಿಸ್ತಿದೆ ಆ ರವೆ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಟ್ರೈಪೋಡ್ ಹಾಳಾಗಿರೋದ್ರಿಂದ ಕೈಯಲ್ಲೇ ಫೋನ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಕ್ಯಾಮ್ರಾ ಆ್ಯಂಗಲ್ಸ್ನ. ನೆಕ್ಸ್ಟು ನೋಡಿ, 2 ಗ್ಲಾಸಷ್ಟು, 1 ಗ್ಲಾಸ್ ಸಬ್ಬಕ್ಕಿಗೆ 2 ಗ್ಲಾಸು ಉಪ್ಪಿಟ್ಟು ರವೆ ಹಾಕ್ಕೊಂಡು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಬೇಕು. ನೋಡಿ ಇವಾಗ ಹುರ್ಕೊಂಡಿದ್ದೀನಲ್ಲ, ಇನ್ನೂ ಸ್ವಲ್ಪ ಹುರ್ಕೊಬೇಕಿದು, because colour ಇನ್ನೂ ಸ್ವಲ್ಪ ಚೇಂಜ್ ಆಗಬೇಕು ನಮಗೆ. ಒಂದು ನಾವು ಉಪ್ಪಿಟ್ಟಿಗೆ ಯಾವ ರೀತಿ ಹುರ್ಕೊತೀವಿ ಅದಕ್ಕಿಂತ ಇನ್ನೊಂದು 20% ಕಡಿಮೆ ಹುರ್ಕೊಬೇಕಂತ, ಹೊಗೆ ಬರುತ್ತಲ್ವ ಅದು ಅಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಅದು ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಡಬೇಕು. ನಾವು ಯಾವ ಬೌಲಲ್ಲಿ ಮಿಕ್ಸ್ ಮಾಡ್ಕೊತೀವಲ್ಲ ಆ ಬೌಲ್ಗೆ ಇದನ್ನು ಹಾಕ್ಕೊತಾ ಇದ್ದೀನಿ ನಾನಿವಾಗ. ಹೊಗೆ ಹೋಗ್ತಾ ಇರೋದು ನೋಡ್ತಾ ಇರ್ಬೋದು, ಅದು ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು. ಬಿಸಿಯಲ್ಲಿ ಕೂಡ ನೀವು ಮಿಕ್ಸ್ ಮಾಡಿದ್ರು ಕೂಡ ಅದು ಹಾಳಾಗಿಬಿಡುತ್ತೆ. ಇದು ಟಿಪ್ ನಂಬರ್ 2 ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ನೆಂದಿದೆ ಸಬ್ಬಕ್ಕಿ ಕೂಡ ತುಂಬ ಚೆನ್ನಾಗೇ ನೆಂದಿತ್ತು. ನಾನು ಸ್ವಲ್ಪ ಅದರಲ್ಲಿ ನೀರು ಇದ್ದಿದ್ದರಿಂದ ಈ ರೀತಿ ಕೈಯಲ್ಲಿ ಹಾಕ್ಕೊತಾ ಇದ್ದೀನಿ.
ಓವರ್ ನೈಟ್ ಫುಲ್ ನೆನೆಸಿದ್ದೀನಿ. ನೀವು ನೈಟ್ ಮಾಡ್ಕೊತೀನಿ ಅಂದರೆ ಮ್ಯಾಕ್ಸಿಮಮ್ 5 ಅವರ್ಸ್ ನೆನೆಸಲೇಬೇಕು ಇದನ್ನು. ಈಗ ನಾನಾಗಲೇ ಏನು ಹುರ್ಕೊಂಡಿದ್ದೀನಲ್ವ, ಅದು ಕಂಪ್ಲೀಟಾಗಿ ಕೂಲಾಗಿದೆ. ಅದಕ್ಕೆ ಇದನ್ನು ಹಾಕ್ಕೊಂಡು ನೆಕ್ಸ್ಟ್ ನಾವು ಏನೇನು ಹಾಕ್ಕೊಬೇಕು ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಗಟ್ಟಿ ಮೊಸರು 2 ಕಪ್ ಅಂದರೆ 2 ಗ್ಲಾಸ್ ಹಾಕ್ಕೊತಾ ಇದ್ದೀನಿ. ಮೆಷರ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನೀವು ಯಾವ ಗ್ಲಾಸಲ್ಲಿ ಸಬ್ಬಕ್ಕಿ ತೊಗೊಂಡಿರ್ತೀರ ಅದೇ ಗ್ಲಾಸಲ್ಲೇ ಎಲ್ಲ ಮೆಷರ್ಮೆಂಟ್ಸು ಕೂಡ ಹಾಕ್ಕೊಬೇಕು ನೀವು. ಅಂದರೆ ರವೆ ಆಗಿರ್ಬೋದು, ಮೊಸರಾಗಿರ್ಬೋದು, ಪ್ರತಿಯೊಂದು ಅದೇ ಮೆಷರ್ಮೆಂಟಲ್ಲೇ ನೀವು ಹಾಕ್ಕೊಬೇಕು. 1 ಗ್ಲಾಸ್ ಸಬ್ಬಕ್ಕಿಗೆ 2 ಗ್ಲಾಸ್ ರವೆ, 2 ಗ್ಲಾಸ್ ಮೊಸರು, ಇದಿಷ್ಟು ನೀವು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ಕೊತ್ತಿಮೀರಿ ಕೂಡ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಬಟ್ ನಾನು ಸ್ವಲ್ಪ ಸಬ್ಬಕ್ಕಿ ಸೊಪ್ಪೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಬರೀ ಸಬ್ಬಕ್ಕಿ ಸೊಪ್ಪು ಹಾಕ್ಕೊಂಡು, ರುಚಿಗೆ ಉಪ್ಪು, ನೀವು ಖಾರಕ್ಕೆ ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಕೂಡ ಸಣ್ಣಕ್ಕೆ ಹಚ್ಚಿಬಿಟ್ಟು ಹಾಕ್ಕೊಬೋದು. ಬಟ್ ನಾನಿವತ್ತು ಹಾಕ್ಕೊಂಡಿಲ್ಲ, because chutney ಮಾಡಿದ್ನಲ್ವ, 2 ಥರ ಚಟ್ನಿ, ಸೊ ನಾನೇನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ. ಪರ್ಫೆಕ್ಟಾಗಿ ನೋಡ್ತಾ ಇದ್ದೀರಾ ಅಲ್ವಾ, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲೇ ಇರಬೇಕು. ಇದಕ್ಕಿಂತ ತೆಳುವಾಗಿದ್ದರೂ ಕೂಡ ಇಡ್ಲಿ ಹಾಳಾಗ್ಬಿಡುತ್ತೆ, ಮತ್ತು ಇನ್ನೂ ಗಟ್ಟಿ ಇದ್ದರೆ ಕೂಡ ಹಾಳಾಗ್ಬಿಡುತ್ತೆ. ನಾವು ಸೇಮ್ ಕನ್ಸಿಸ್ಟೆನ್ಸಿಯಲ್ಲೇ ಇಟ್ಕೊಂಡು ಈಗ ಇಡ್ಲಿ ಪಾತ್ರೆಯಲ್ಲಿ ನೀರನ್ನೆಲ್ಲ ಕುದಿಯೋಕ್ಕಿಟ್ಟು ನಾನು ಇಡ್ಲಿ ಪ್ಲೇಟ್ಸ್ಗೆ ಹಾಕ್ಕೊತಾ ಇದ್ದೀನಿ. ನಾನು ಮಾಡ್ಕೊಂಡಿರೋಂಥ ಬ್ಯಾಟರ್ನ ನೋಡ್ತಾ ಇದ್ದೀರಲ್ವ, ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿರೋ ಇಡ್ಲಿ ಅಂತೂ ಖಂಡಿತ ಬರುತ್ತೆ. ನಮ್ಮ ಮನೇಲಿ ತುಂಬಾ ಇಷ್ಟ ಆಯಿತು ಎಲ್ಲರಿಗೂ. ನಿಮಗೂ ಸೇಮ್ ಅದೇ ಹೋಟೆಲ್ ಸ್ಟೈಲಲ್ಲಾಗಿ ಇರಬೇಕು ಅಂತ ಅಂದರೆ ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಳ್ಳಿ, ಖಂಡಿತ ಬಂದೇ ಬರುತ್ತೆ. ಒಂದು ಕೆಲವೊಂದು ಟಿಪ್ಸ್ ನಾನು ಹೇಳಿದೆ ಅಲ್ವ, ಅದನ್ನು ಫಾಲೋ ಮಾಡಿದ್ರೆ ಸಾಕು. ನಿಮಗೆ ಸೋಡಾ ಬೇಕಿದ್ದರೆ ಕೂಡ ಒಂದು ಅರ್ಧ ಕಾಲು ಟೀ ಸ್ಪೂನಷ್ಟು ಸೋಡಾ ಹಾಕ್ಕೊಳ್ಳಿ. ನಾನಿವತ್ತು ಸೋಡಾ ಹಾಕ್ದಿರೇ ಸಾಫ್ಟ್ ಬಂದಿದೆ. ನಿಮ್ಗೆ ಬೇಕಿದ್ದರೆ ಕಾಲು ಸ್ಪೂನಷ್ಟು ಸೋಡಾ ಹಾಕ್ಕೊಂಡು, ಅಂದರೆ ನೀವು ಇಡ್ಲಿ ಯಾವಾಗ ಇಡ್ತೀನಿ ಅಂತೀರಲ್ವ ಅವಾಗೇ ಸೋಡಾ ಹಾಕ್ಕೊಳ್ಳಿ. ನೋಡಿ ಇವಾಗ ನಾನು ಇಡ್ಲಿ ಒಂದು 10 ಮಿನಿಟ್ಸ್ ಬೇಯಿಸಿದ್ದೆ, ಅದು ಇನ್ನೂ ಅಂಟ್ಕೊತಾ ಇದೆ. ನಿಮಗೆ ತೋರಿಸೋಣ ಅಂದ್ಬಿಟ್ಟು ನಾನು ಆ ರೀತಿ ಓಪನ್ ಮಾಡಿ ತೋರಿಸಿದ್ದು. ಮ್ಯಾಕ್ಸಿಮಮ್ ಅಂದರೂ 20 to 25 minutes, ಅಂದರೆ ಒಂದು 10-15 ಮಿನಿಟ್ಸ್ ಹೈ ಫ್ಲೇಮಲ್ಲಿ ಬೇಯಿಸಿ, ಒಂದು 10 ಮಿನಿಟ್ಸು ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಅಂಟ್ತಿಲ್ಲ, ಅಂದರೆ ಪರ್ಫೆಕ್ಟಾಗೆ ಬೆಂದಿದೆ ಅಂದ್ಬಿಟ್ಟು ಇದನ್ನು ಈಗ ನಾವು ಸರ್ವಿಂಗ್ ಪ್ಲೇಟ್ಗೆ ತಗೊಳ್ಳೋಣ. ಏನು ನೀರು ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಏನೂ ನಾನು ಡಿಪ್ ಮಾಡಿಲ್ಲ ಸ್ಪೂನ್ಗೆ. ಕರೆಕ್ಟಾಗಿ ಹಿಂಗೆ ತೆಗಿಯೋ ಅಷ್ಟೊತ್ತಿಗೆ ಅದು ಕ್ಲಿಯರಾಗೇ ಬರ್ತಾಯಿದೆ ಅಂತಲೇ ಹೇಳ್ಬೋದು. ನಾನು ರೆಡ್ ಚಟ್ನಿ ಮತ್ತು ಗ್ರೀನ್ ಚಟ್ನಿ ಎರಡೂ ಮಾಡಿದ್ದೆ. ಅದ್ರದ್ದು ರೆಸಿಪಿ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ನನ್ನ ಒಂದು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಮನೇಲಿ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ನಮಗೆಲ್ಲ ಇಷ್ಟ ಆಗಿತ್ತು ಅಂತ ನಿಮಗೆ ಕೂಡ ಹೇಳ್ತಾಯಿದ್ದೀನಿ. ನೋಡಿ ಸಾಫ್ಟಾಗೇ ಬಂದಿತ್ತು. ಆದಷ್ಟು ಇದನ್ನು ನಿಮ್ಮ ಮನೇಲಿ ಕೂಡ ಟ್ರೈ ಮಾಡಿ, ನನ್ನ ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿ ಆಗುತ್ತೆ. ಇದೇ ರೀತಿ ನನ್ನ ಚಾನಲ್ನ ನೋಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೊಸ ಹೊಸ ರೆಸಿಪೀಸ್ನೊಂದಿಗೆ ನಾನು ಬರ್ತೀನಿ. Thank you.